ಕೊಡ್ರಿ ಅಕ್ಕ, ಆರತಿ ಕೊಡ್ರಿ ಪಾಯಿ ತೆಗರ್ಕ.
ಕೈ ಬಿಡಬೇಡ್ರಿ ಅದ.
ಕೈ ಬಿಡಂಗಿಲ್ರಿ, ನಾ ಹೇಳೋ ಮಟ್ಟ ಏನು ಮಾಡಬೇಡ್ರಿ ನೀವು. ಒಂದ ಕೈಲೇ ಹಿಡ್ಕೊಡ್ರಿ, ಬಲಗೈಲೆ ಗಟ್ಟಿಯಾಗಿ ಹಿಡ್ಕೊಂಡು ಬೆಳಗ್ರಿ, ಬೆಳಗ್ರಿ, ಸಾವಕಾಶ ಬೆಳಗ್ರಿ, ಅಷ್ಟೇ ಇರ್ಲಿ, ಬೆಳಗ್ರಿ ತಾಯಿ ಅದ.
ಹಿಡ್ಕೊಂಡು ಬೆಳಗ್ರಿ. ಇಲ್ಲಿ ನೋಡ್ರಿ.
ಬೆಳಕೊಂತ ಇಲ್ಲಿ ನೋಡ್ರಿ. ಆರತಿ ಕೊಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಬಲಗೈಲೆ ಬಾಸಿಂಗ ಹಿಡ್ಕೊಂಡು ಹಗರಕ್ಕೆ ಬಗ್ರಿ, ಹಣಿ ಹಚ್ಚ್ರಿ, ಹಣಿ ಹಣಿ ತುಪ್ಪ ಹಾಕ ತಲೆ ಮೇಲೆ.
ಹಾಕ್ಪ ತಲೆ ಮ್ಯಾಗ.
ಏನಂತ ಹೇಳ್ತಿ
ದೀರ್ಘ ಸುಮಂಗಲಿ ಭವ.
ಅಲ್ಲಿ ಹೇಳಿದ್ರಿ ನೋಡಿ ಯಾರ.
ದೀರ್ಘ ಸುಮಂಗಲಿ ಭವ.
ಮನಸ್ನಾಗ ಹೇಳ, ನನಗೆ ಕೇಳುವಂಗೆ ಹೇಳ್ಬೇಡ. ಒಟ್ಟ ಹೇಳ್ರಿ ತಾಯಿ ಯಪ್ಪ, ಮತ್ತೆ ನಿಮ್ಮನ್ನ ಹಂಗ ಹಂಗ ಮುಗಿಸ್ತೀವಿ ನಾವು.
ಹೇಳ್ಬೇಡ.
ಕೈ ಇರಲಿ, ಕೈ ಅಲ್ಲೇ ಇರ್ಲಿ. ಅರ್ಶಿನ ಕುಂಕುಮ ತೋಡ್ರಿ, ಅದನ್ನು ಹಣಿಗೆ ಹಚ್ಕೋರಿ. ಅಕ್ಕಿ ಕಾಳದಾವ ನೋಡ್ರಿ, ಒಂದು ಎರಡು ತೊಗೊಂಡು ತಲೆ ಮೇಲೆ ಹಾಕೋಡ್ರಿ. ಅಲ್ಲಿ ಅಲ್ಲೇ ನಿಮ್ಮ ಯಜಮಾನ್ರ ಕಾಲ ಮೇಲೆ ಇರು. ದಿನಾ ಕೆಲ್ಸಕ್ಕೆ ಹೋಗಾರಲ್ಲ, ಹಿಂಗೆ ದಿನಾ ಪೂಜೆ ಮಾಡಿ ಕಳ್ಸ್ರಿ, ಕಳಿಸ್ರಿ.
ಹ್ಮ್
ಖರೆ ಹೇಳ್ರಿ, ಯಾವಾಗ ಮಾಡ್ಬೇಕು ನೀವು? ದಿನಾ ಮಾಡ್ತೀರಿ? ದಿನಾ ಪೂಜೆ ಮಾಡಿಸ್ತಿ?
ಮಾಡಿಸ್ತೀನಿ. ಈಗಿನವ್ರು ಮಾಡಿದ್ರೆ ಮಾಡಿಸ್ಕೊತಾರ್ರಿ.
ನೀ ಏನು ಬಿಡ, ಆರಾಮ್ ಕುಂದಿರ್ತಿ, ಪಾಪ ಮಾಡೋರು ಅವರಲ್ಲ. ಬಿಡ್ರಿ ಬಿಡ್ರಿ ಬಿಡ್ರಿ, ಸೀದಾ ಕೊಡ್ರಿ, ಸೀದಾ ಹೊಡ್ರಿ. ಅದನ್ನ ಒರೆಸಿ ಬಿಡ್ರಿ ಒಂದು ಅರ್ಬಿಲಿ. ಅರ್ಶಿನ ಕುಂಕುಮ ಕಾಲ ಮ್ಯಾಗ ಪೂಜೆ ಮಾಡಿದ ಮ್ಯಾಗ ಭಾಳ ಬಿಡಬಾರ್ದು ಅವ್ರನ್ನ.
ಕೈಲಿ ಒರೆಸ್ರಿ ಹಂಗೆ.
ಕೈಲೇ ಒರೆಸ್ರಿ, ಈಗ ಕೈಲೇ ಒರೆಸ್ರಿ. ಅವ್ರ ಪಾದದ ಮ್ಯಾಗ ಅರ್ಶಿನ ಕುಂಕುಮ ಭಾಳ ಬಿಡಬಾರ್ದು ನೋಡ್ರಿ. ಪೂಜೆ ಮಾಡಿದ ಮ್ಯಾಗನು ಸ್ವಚ್ಛ ತೆಗೆದು ಬಿಡ್ಬೇಕು ಅದನ್ನ. ವರ್ಷಕ್ಕೊಂದ್ಸಲ ಭೀಮನ ಅಮಾವಾಸ್ಯೆಗಾರ ಮಾಡ್ರಿ.
ಸಾಕ್ ಬಿಡುವ, ಸಾಕ್ ಬಿಡುವ.
ಶ್ರಾವಣ ಮುಂದೆ ಬರುತ್ತಲ್ರಿ, ಅವಾಗ ಹೊಳ್ ಕೂತ್ಕೋರಿ ಇಬ್ರು, ಹೊಳ್ರಿ ಬಡ ಬಡ ಹೊಳ್ರಿ.
ಮತ್ತ್ ಇನ್ನೂ ಬಿಡಂಗಿಲ್ಲ ನೀವು. ಇನ್ನೂ ಬಿಡಂಗಿಲ್ಲ ಹೊಳ್ರಿ.
ಆ ಸೀರೆ ಹಾಕ್ರಿ ಇವ್ರ ತಾಯಿ ಇದ್ರ ಮೇಲೆ, ಆ ಲುಂಗಿ ಕುಲ್ಲಾ ಮಾಡ್ರಿ. ಅವ್ರ ಕನ್ಯಾದಾನ ಮಾಡಿ ಕೊಟ್ಟವ್ರು ಎಲ್ಲಿ ಹೋದ್ರು ನೋಡ್ರಿಪ್ಪ.
ಗಾಳಿಗೆ ಹೋಗಿದ್ದಾರೆ.
ಯಾವ್ದಾರ ಏನ್ರಿ ಹೊರಗೆ?
ಏ ರೇಖವ್ವ ಗೋಣೆಪ್ಪ ಕರಿ ಅಣ್ಣ.
ನೀವು ಕೇಳಿಲ್ಲ ಅವ್ರ.
ಏ ದಕ್ಷಿಣ ತಲ್ರಿ, ಬ್ರಹ್ಮಗಂಟ ಕಟ್ಟಾಕ, ಇದು ಕಟ್ಟಾಕ, ಇಬ್ರದ್ದು ಸೇರಿ ಬ್ರಹ್ಮಗಂಟ ಕಟ್ಸಾಕ ದಕ್ಷಿಣೆ ಕೊಟ್ರ ಅವ್ರ ಇಷ್ಟ, ಕೊಡ್ಲಿಲ್ಲ ಅಂದ್ರೆ ನಡ್ರಿ ಅಂತ ಸುಮ್ಮನೆ ಎದ್ದು ಹೋದ್ವಿ ಆ ಕಡೆ. ಬಾ ತಲೆ ಕೆಡ್ಸೋಬಾರ್ದು, ಮೊದ್ಲ ಕುಂತ ಸಾಕಾಗಿರ್ತೈತಿ.
ಕರ್ರಿ ಅವ್ರಿಗೆ ಅಕ್ಕಾರ ಈಗ ಇದ್ರಲ್ಲ.
ಬರ್ರಿ.
ಮಾಮ ಬಂದ.
ಇಲ್ಲ
ಎಲ್ಲಿ ಹೋಗ್ಯಾರ್ರಿ ಯಜಮಾನ್ರು? ಅದಾರ್ರಿ, ಬಂದಾರ ಇನ್ನೂ ಇಲ್ರಿ? ಮತ್ತೆ ಆ ಶಲ್ಯ ಕುಲ್ಲಾ ಮಾಡ್ರಿ ಮದುಮಗಂದು,
ಅದನ್ನ ಪಿನ್ ಹಾಕ್ಯಾರ ಅವ್ರು.
ಅದಕ್ಕೆ ಕುಲ್ಲಾ ಮಾಡ್ರಿ ಅಂತ ಹೇಳತ್ತೇನ್ರಿ ನಾ.
ಬಿಚ್ಚ್ರಿ ಬಿಚ್ಚ್ರಿ ಅಕ್ಕ.
ಬಿಚ್ಚ್ ಬರ್ರಿ ಅಣ್ಣ, ನಮಗೆ ಬರಲ್ಲ ಅದು.
ಅವ್ರ ಕೈ ಕೊಡ್ರಿ, ಅವ್ರ ಗಂಟು ಹೊಡಿತಾರ. ಹಾ ಎಸ್
ಆಲ್ರೆಡಿ ಕೊಟ್ಟೇವ್ರಿಗೆ ದರ್ಶನ. ಹ್ಞೂ.
ನಾವು ನಿನ್ನೆ ಕೊಟ್ಟು ಮುಗಿಸೋ ಗುರುಗಳಿಗೆ,
ಹ್ಞೂ.
ಹೌದಾ?
ನಾವು ಕೊಟ್ಟರು ಅಷ್ಟ ಬಿಟ್ರು ಅಷ್ಟ.
ಈಗ ಹಂಗಾರೆ ಅಭಿಷೇಕ ಕಳ್ಸಂಗಿಲ್ಲ ಅವ್ರನ್ನ.
ಹಿಡ್ಕೊಂಡು ಕುಂದ್ರಿ.
ಇನ್ನಷ್ಟು ನೀರಿದೆ ಅವ್ರ ಜೊತೆ ನೀನು ಕುಂದ್ರಬೇಕಲ್ಲ ಸರ್.
ಈಗ ನಮ್ಮ ಜವಾಬ್ದಾರಿ ಐತೆ ಕನ್ಯಾದಾನ ಮಾಡೋದು ಕೊಟ್ವೆ.
ಅದ್ರ ಜೊತೆ ಮಾತು ಫೋಟೋ
ಅವ್ರು ತಡ್ರಿ, ಹೊರಗೆ ಒಂದು ಪೂಜೆ ಐತೆ ಅಂತ ಗಾಳಿ ಅಡ್ಡಾಡಿ ಬರ್ತಾರೆ ಮತ್ತೆ.
ಕಟ್ರಿ, ಒಟ್ಟ ಬಿಚ್ಚಬಾರ್ದು ನೋಡ್ರಿ.
ಗಟ್ಟಿ ಕಟ್ರಿ ಅಕ್ಕ.
ಹಲೋ ಹಲೋ, ಹೇಳ್ರಿ. ಹಾಂ ಹೇಳ್ರಿ. ಹಲೋ ಹೇಳ್ರಿ ಸರ್.
ಪೂಜೆ ಮಾಡಿಬಿಡ್ರಿ ಹಂಗ ಅಲ್ಲೇ ಹಿಡ್ಕೊಂಡು ನೀರು ತಗೊಳ್ರಿ, ಸಾವಕಾಶ ಸಾವಕಾಶ.
ಕೊಡ್ರಿ ಅವ್ರಿಗೆ, ಹೆಲ್ಪ್ ಮಾಡ್ರಿ.
ಹಳ್ಯಾರ ಹೆಲ್ಪ್ ಮಾಡ್ತಾರ ತಗೋರಿ. ಹಳೆಯಾರ
ಮಾಡ್ತಾರ್ರಿ.
ಅದು ಮಾಡಬೇಕಲ್ಲ, ಮಾಡ್ಲಿಕ್ಕೆ ಬಿಡ್ತೇವಿಲ್ಲ ನಾವು. ನೀವು ಯಾಕೆ ಹೇಳಿದ್ರಿ ಹಳೆ ಹೆಲ್ಪ್ ಮಾಡ್ತಾನಂತ?
ಹೌದ್ರಿ, ಈಗ ಮತ್ತೆ ಒಂದು ದಿವ್ಸ ಮಾಡಬೇಕಾಕೈತಿ.
ನೀವು ಆ ಕಡೆನ ಈ ಕಡೆ ರೀಪ ನೀವು ಇದ್ರ ಕಡೆ.
ದಿನ ಮಾಡಬೇಕು. ಈ ಸದ್ಯದ ಮಟ್ಟಿಗೆ ಈ ಸೈಡ
ಹಾಂ, ಅದಕ್ಕಂದೆ.
ನೀವು ಪರ್ಮನೆಂಟ್ ಆತ ಬಿಡ್ರಿ ಅಂತನ್ನ.
ಆ ಸರಿಗೆ ಒಂದು 2 ರೂಪಾಯಿ ಕಡೆ ಬಿಟ್ಬಿಡ್ರಿ ಅವ್ರ ಬಿಟ್ಟು.
ಇದು ಶಾಲ್ ಕರೆಕ್ಟ್ ಇಟ್ಕೋಪ.
ಶಾಲ್ ಕರೆಕ್ಟ್ ಇಟ್ಕೋಬೇಕ ಶಿವರಾಯ. ಅವ ಒಂದು ಜ್ಯೂಸ್ ಕುಂದ್ರಪ್ಪ ಯಾರು
ಹ್ಞೂ, ಉಂಗುರ ಉಂಗುರ ಇದ್ರೆ ಸಿಗೋರಿ ಅವರ.
ಇಲ್ಲಿ ಇವ್ರ ಐತಿ ಕೊಡಕ್ಕ ಬಿಚ್ಚಿ ಸೊಮ್ಮೆರೆ.
ಎಬ್ಬಿಸ್ಬಿಡೋಣ.
ಇವ್ರ ತಗ ಐತಿ ಕೊಡು
ಸ್ಲೈಸ್ ಗೀಸ್ ಬೇಡ, ಹೊಟ್ಟೆ ಇದು ಆಕೈತಿ ಅದಕ್ಕೆ.
ಭಾಳ ಸುಮ್ಮನೆ ನಾವ ನೋಡ್ರಿ ಬದಗದ.
ಸೊಮ್ಮೆರೆ. ಲಕ್ಷ್ಮಿ ಹತ್ರ ಐತಿ ನೋಡು.
ಬ್ಯಾಡ್ರಿ, ಹೊಳೆ ಕೊಡಂಗಿಲ್ಲ ಅದನ್ನ ನಾವು.
ಸಣ್ಣ ಫೋಟೋ ಅಂತಂಬರ್ರಿ ಅಂದ್ರೆ
ಹೌದು.
ಇಲ್ಲಿ ಕೊಡುವ, ಕೊಡ್ತಾರೆ ನಾ ಅದೇನೆ.
ಅವ್ರ ಕಡೆ ಇಸ್ಕೋಬಾರ್ದ್ರಿ, ಬ್ಯಾರೆದಾರ ಕೊಡ್ರಿ.
ಏ ನಮ್ಮ ಏ ಮಂಜ,
ಸಾಕಪ್ಪ, ನಾ ಇಂತಾದ್ರ.
ಅದು ಉಂಗುರ ಕೊಡ ಇಲ್ಲಿಂದ.
ಉಂಗ್ರ ಅಂತ ಐತ್ರ.
ಕೊಡೋದು ಐತಲ್ಲಿಂದ.
ಏ ಬಂಗಾರ ತಗ ಇಂಥದೈತೆ.
ಬಂಗಾರದ ಬೇಕ್ರಿ, ಬಂಗಾರದ ಬೇಕ್ರಿ ನಮ್ಗೆ, ಬೆಳ್ಳಿದ್ ಬ್ಯಾಡ್ರಿ.
ನಿಮ್ಮ ಕಕ್ಕಂತಾಗಿತ್ತಿಲ್ಲ ನಿಮ್ಮ ಮಾಮ.
ಉಂಗ್ರ ಉಂಗ್ರ
ಬಂದ್ ತಡ್ರಿ, ಬಂದ್ ಹೋರಿ.
ಯಾಕೆ? ಯಾರು ಬಂದ್ರು?
ಉಂಗ್ರ ಉಂಗ್ರ ಅಂದ.
ಹಾಂ, ಮನುಷ್ಯ ಮನುಷ್ಯನ ರೀ. ನಮಗೂ ನಿಮಗೂ ವ್ಯತ್ಯಾಸ ಭಾಳ ಇರ್ತದ. ಲೋಹ ಒಂದೇ ರೀ, ಕಬ್ಬಣ, ತಾಮ್ರ, ಹಿತ್ತಾಳಿ, ಚಿನ್ನ.
ಐತಲ್ಲ ಬಂಗಾರ ನಿಮ್ ಕಡೆ ಬರ್ರಿ. ತಡಿ ತಡಿ, ಬಂದ್.
ಹೋಗೋ ಮುಂದೆ ಕೊಟ್ಕೊಂತ ಹೋಗ್ಬಿಡೋಣ ಅವ್ರಿಗೆ, ಚಾರ್ಜ್ ಮಾಡ್ಕೊಂಡು ಹೋಗೋಣ.
ಆ ಮೂಗ್ಗೆ ಮುಟ್ಟಿಸಿದ ನಂಗೆ, ಮುಟ್ಟಿಸಿ ಪುಟ ನೋಡು.
ಇದು
ಹಾಂ, ಮೂಗಿ ಮುಟ್ಟಿಸಿ, ಮೂಗ್ ಇಬ್ರು ಆ ಕಡೆ ನೋಡು.
ಹ್ಞೂ, ಅದು ಅಜ್ಜಾರ ಕುಡ್ದಾನವ, ಎಷ್ಟು ಸತ ಕುಡ್ದಾನ ಮದುಮಕ್ಳು ಪಾಪ ಅವ್ರು ಎಷ್ಟು ಆಗ್ತಾರ.
ಹಗರ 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 ಹಗರ.
ಎಷ್ಟು ಸಣ್ಣ
ಹಾಂ, ಬಿಟ್ಟು ಬಿಡ್ರಿ, ಯಾಕಂದ್ರೆ ಮುಗೀತು. ಆಗೈತಲ್ರಿ. ಇದನ್ನ ಇದ್ರಾಗ ಇಟ್ಟಿರ್ತೇನ್ರಿ, ಹುಡುಕ್ಬೇಕು. ಇವ್ರಿಗೆ ಸಿಕ್ಕ್ರೆ ನೀವು ಕಸ್ಕೋಬೇಡ್ರಿ, ನಿಮ್ಗೆ ಅವ್ರಿಗೆ ಸಿಕ್ಕ್ರೆ ನೀವು ಕಸ್ಕೋಬೇಡ್ರಿ. ಇದ್ರಾಗ ಇಟ್ಟಿರ್ತೇನೆ, ತಕೊಂಡ್ರಂಗಿಲ್ಲ ನಾ ಎಂದ ಇದ್ರಾಗ ಇರ್ತದ.
ಕರೆ ಹೇಳ್ರಿ ಮತ್ತೆ.
ದ ಹಾಂ, ಹುಡುಕ್ರಿ.
ಹೌದ್ರಿ, ನೋಡ್ಬೇಕು.
ಕಸ್ಕೋದ, ಅಯ್ಯೋ ಅಯ್ಯೋ,
ಅದ
ನೋಡ್ರಿ ನೋಡ್ರಿ, ಕಸ್ಕೊಂಡಿಲ್ಲ ಇಲ್ಲಿ ನೋಡ್ರಿ, ಯಾರು ಫಸ್ಟ್.
ಕಸ್ಕೋಬೇಡ್ರಿ. ಇದನ್ನ ನಾಲ್ಕು ಮಂದಿ ವಕೀಲರು ಕರ್ಸೋಕಾಗತ್ತ ನಾ ಈಗ. ನೋಡ್ರಿ ನೋಡ್ರಿ ಅಂದ್ರೆ ಏನ್ ಹೇಳ ಇಬ್ರು
ಅಲ್ರಿ,
ನಾಲ್ಕು ಮಂದಿ ಸಾಲಲ್ರಿ.
ಥರ್ಡ್ ಅಂಪೈರ್ ಕೊಡ್ಲಿ ನಾ ಈಗ.
ಥರ್ಡ್ ಅಂಪೈರ್ ಕೊಡ್ಬೇಕನ?
ನೀನ ಕುಂತಲ್ಲ.
ಹಾಂ, ಹೇಳ್ರಿ ತಾಯಿ, ಎರಡು ಕೈ ಹಿಡ್ಕೊಡ್ರಿ, ಎರಡು ಕೈ, ಎರಡು ಕೈ ಅಲ್ಲೇ ಇರ್ಲಿ, ಕೈಯಾಗ ಕೊಡಾಕ್ ಹೋಗ್ಬೇಡ್ರಿ ನೀವು, ಹಂಗೆ ಹಿಡ್ಕೊಡ್ರಿ.
ಅವ್ರು ಹೇಳಿನ ಕೊಡು.
ಹೇಳ್ರಿ. ಮುತ್ತು ಕಂಡೆ, ಮಾಣಿಕ್ಯ ಕಂಡೆ, ಮಾಣಿಕ್ಯದಂತ ಗಂಡಪ್ಪನ ಕಂಡೆ, ಬಂಗಾರ ತಗೋತೀನಿ ಸ್ವಲ್ಪ ಹೇಳ್ರಿ.
ಮುತ್ತು ಕಂಡೆ, ಮಾಣಿಕ್ಯ ಕಂಡೆ, ಮಾಣಿಕ್ಯದಂಥ ಗಂಡಪ್ಪನ ಕಂಡೆ.
ಹೇಳಮ್ಮ.
ಬಂಗಾರ ತಗೊಂತೀನಿ.
ಹಾಂ, 10 ಕೆಜಿಗೆ ಕೊಡಿಸ್ತಾರ್ರಿ.
10 ಕೆಜಿಗೆ.
ಕೊಡಿಸ್ತೇವೆ
ಇಲ್ಲಿ ಬರ್ಬೇಕಲ್ರಿ ಸೌಂಡ್, ಅಲ್ಲಿ ಹಿಂದೆ ಎಲ್ಲಾರು ಬಂದ್ರೆ
ನೀನ್ ಹೇಳಪ್ಪ.
ಕೊಡಿಸ್ತೇವೆ ಬಿಡ್ರಿ, ಕೊಡಿಸ್ತೇವೆ ನೋ ಸೂರ್ಯ.
ಕೊಡಿಸ್ತಾರೆ. ನೋಡ್ರಿ,
ಬಂದ ಮುಂದೆ ಹುಡುಗ ಕೊಡಿಸ್ತೇವೆ ಅಂತ ಹೇಳಿ.
ಇಲ್ಲಿ ಮಂಜಣ್ಣ ಐತಗ ಹಿಂದೆ.
ನಾವು ಇದನ್ನ ಕಾಮಿಡಿ ಅಂತ ಹೆಸಾತಿಲ್ರಿ. ನೀವು ಇವತ್ತಿಂದ ಇವ್ರ ಸೊತ್ತು ಪತಿ ಪತ್ನಿಯರಾದ್ರಿ. ಇವರಿಗೆ ನೀವು ಅವರ ತಾಯಿಗೆ ಇರ್ತಕ್ಕಂಥ ಕೆಲವೊಂದು ಗುಣಗಳಲ್ಲಿ ಅವ್ರ ತಾಯಿಯನ್ನು ಹೋಲ್ಬೋದು ಅನ್ನೋದಕ್ಕೆ ಮುಂದೆ ತಾಯಿ ಆದಾಗ ಹೆಂಡತಿ ತಾಯಿಯಾಗಕ್ಕೆ ಬರುವುದಿಲ್ಲ, ಅದಕ್ಕೆ ಅವು ಅನಿಸ್ತೇವೆ.
ಒಬ್ರ ಯಾಕೆ ಒಬ್ರ ನಗುದಾದ್ರಾಗ ಹಿಂಗೆ
ಇವರು ನಿಮ್ಮ ತಂದೆಯಲ್ಲಿರ್ತಕ್ಕಂಥ ಕೆಲವೊಂದು ಗುಣಗಳನ್ನು ಹೋತಾಗ ತಂದೆ ಹೆಂಗ ನಡ್ಕೊಂಡ್ರಿ ಅಂತ ನೀವು ಅಂದಾಗ ತಂದೆಗೆ ದೋಷ ಬರ್ತೈತೆ ಅನ್ನೋದಕ್ಕೆ ತಂದೆ ಅನ್ನಿಸ್ತೇವೆ ಇಷ್ಟೇ ರೀ. ಮಾಣಿಕ್ಯ, ಹವಳ, ಮುತ್ತು ಏನದಾವಲ್ಲ ಎಲ್ಲವೂ ಅಪರೂಪ ಅವ್ರವ್ರ ಪಾಲಿಗೆ. ನೀವೆಲ್ಲರೂ ಇಬ್ಬರು ಅಪರೂಪ ಅಂದಂಗನ ಗೊತ್ತಾತ್ರೆ.
ಬಂಗಾರನೇ ಕೊಡಸ್ರಿ ಬಿಡಿಸ್ರಿ, ನಾಳೆ ನೀವ ಇರ್ತೀರಿ, ಅವ್ರನ್ನ ಕೇಳಿ ನೀವು ವ್ಯವಹಾರ ಮಾಡ್ತೀರಿ, ನಿಮ್ಮನ್ನ ಕೇಳಿ ಅವ್ರು ವ್ಯವಹಾರ ಮಾಡ್ತಾರ. ಆ ಉದ್ದೇಶಕ್ಕೆ ಹೇಳಿಸ್ತೀವಿ ಇಷ್ಟೇ. 10 ಕೆಜಿಯಾರ ಕೊಡಸ್ರಿ, 1 ಕ್ವಿಂಟಲ್ ತೊಗೊಂಬರ್ರಿ ನೀವು, ಹೌದಿಲ್ರಿ?
ಕೇಳಿಲ್ಲ ಅಂದ್ರೆ ಬಡದ್ ಬೀಳ್ತಾವ ಅಷ್ಟೇ.
ಇಸ್ಕೊಡ್ರಿ, ಬಂಗಾರ ತಗೋತೇನಿ, ವರ ಕೊಡಪ್ಪ. ಏನ್ರಿ ಅವ್ರ ಹೆಸರು? ಶಿವರಾಯಪ್ಪ. ಹೇಳ್ರಿ. ಹಾಂ ಕೊಡ್ರಿ ಅಂದ್ರಿ ಅವರು ಇದಾರ್ರಿ, ಅವ್ರ ಕೈಯಾಗ ಕೊಡ್ರಿ.
ಇದು
ಬಂಗಾರ 10 ಕೆಜಿ ಕೊಡಿಸ್ತೇನಂದ್ರಿ, ಒಂದು ಉಂಗ್ರ ಕೊಡಾಕ.
ಅಲ್ರಿ ಮತ್ ಅಲ್ರಿ ಮತ್ ನಾ ಕೊಡೋ ಉಂಟ ಕೊಡಬೇಡ ಅಂದ್ರಿ ನೀವು. ಮತ್ ನಾವು ಗಟ್ಟಿ ಹೇಳ್ಕೊಂಡೇವಿ, ನಮಗ್ ಬರ್ದ ನಾವ್ ಯಾಕೆ ಬಿಡೋಣ?
ಈಗ ನೋಡ್ರಿ ಧ್ವನಿ ಹೆಂಗ್ರಿ
ಆ ದಿಮ್ಮಂತ ಸಿಕ್ಕತ್ತ ತಿಳ್ಕತಾರ ಬೀಗ.
ಕಸ್ಕೋಬ್ಯಾಡ್ರಿ, ಹೊಳ್ಳ ಬಳ್ಳ ಅವರ ಹೇಳ್ತಾರ, ಮೊದ್ಲ ಟೈಮ್ ಆಗೈತಿ, ಅವರ ಹುಡುಗ್ಲಿ ಅಂತೇಳಿ ಸಪೋರ್ಟ್ ಮಾಡ್ರಿ. ಮತ್ತೆ ಇದು ಒಂದು ಕಸ್ಕೊಂಡ್ರಿ ಇಲ್ಲಿ ಯಾಕ್ರಿ ಮದುಮಕ್ಳು ಇಲ್ದಾರ ಏನಾರ
ಇಲ್ಲ ಇಲ್ಲ ತೋರಿ, ಅಲ್ಲಿ ಕಾಣ್ಲಿಲ್ರಿ ಅವ್ರಿಗೆ.
ತಗೋರಿ.
ಹುಡುಕ್ರಿ ಮತ್ತ.
ಇಲ್ಲ ಹ್ಞೂ ಆರಾಮದಪ್ಪ.
ಬಾ ಸಪುರ ಆರಾಮ ಅಣ್ಣ.
ಎರಡು ಕೈ ಹಿಡ್ಕೊಳ್ರಿ, ಅವ್ರು ಹಿಡ್ಕೊಂಡಂಗ ಹೇಳ್ರಿ. ಮುತ್ತು ಕಂಡೆ,
ಮುತ್ತು ಕಂಡೆ,
ಅಲ್ಲಿ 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 ಅವ್ರಿಗೆ.
ಮುತ್ತು ಕಂಡೆ, ಮಾಣಿಕ್ಯ ಕಂಡೆ, ಮಾಣಿಕ್ಯದಂತ ಹೆಂಡತವನ ಕಂಡೆ.
ಮಾಣಿಕ್ಯ ಕಂಡೆ, ಮಾಣಿಕ್ಯದಂತ ಹೆಂಡತಿ ಕಂಡೆ. ಜಟ ಕೊಡಿಸ್ತಾರ ಏನ ಹೆಲಿಕಾಪ್ಟರ್ ಕೊಡಿಸ್ತಾರ?
ಹೆಸರಲ್ಲಿ ನಂದ
ಆಗಲೇ ನಾ ಬಂಗಾರದ ಹೇಳಿದ್ನಿಲ್ಲ ಅವ್ರಿಗೆ, ಮತ್ತೆ ಈ ಸಲ ಅವ್ರಿಗೆ ಕೇಳ್ತೇನೆ ನಾನು.
ಹ್ಞೂ ರೀ.
ಕಾರ್ ಗೀರ್ ಸಣ್ಣ ಹೋಕಾವು, ಪ್ರೈವೇಟ್ ಜೆಟ್ ಆದ್ರೆ ಕೋಟಿಗಟ್ಲೆ ಆಕತಿ. ಏನ್ ಕೊಡಿಸ್ತಾರ ಬೀಗ್ರ?
ಏರೋಪ್ಲೇನ್ ಕೊಡ್ತಾರೆ.
ಕಾರ್ ತಗೋತೇನಿ, ಅವ್ರು ಕೊಡಿಸ್ಲಿ ಕೊಡಿಸ್ತಾರೆ, ನಾಳೆ ನೀವು ನೀವ ತಗೋರ, ಬೀಗ್ರ ಅವ್ರ ಹತ್ರ ಹೋಗಂಗಿಲ್ಲ. ಕಾರ್ ತಗೋತೇನಿ,
ಕಾರ್ ತಗೊಂತೀನಿ, ವರ ಕೊಡವ್ವ.
ಹೊರ ಕೊಡವ್ವ. ಏನ್ರಿ ಅವ್ರ ಹೆಸರು?
ನಂದ.
ನಂದವ್ವ ಅಂತ ಹೇಳ್ರಿ.
ನಂದವ್ವ.
ಹಾ ಇಸ್ಕೊಡ್ರಿ, ಕೊಡ್ರಿ ನಮ್ಮ ಕಾಯಿ
ತಗೊಂಡ್ ಕಿಶೋರ್ ನೋಡ್ರಿ ಹೆಸರು.
ತಗೋರಿ ಅಣ್ಣಾರ. ಕೊಟ್ಟೇನ್ರಿಪ್ಪ.
ಏ ಕಿಶೋರ್ ರೀ.
ಹಂಗೆ ಹೆಂಗ್ರಿ ಒಂದು ಹುಡುಗಿ ಕೊಟ್ಬಿಲ್ರಿ ಅವ್ರಿಗೆ. ಖರ್ಚಿ ಬಿಟ್ಕೊಡ್ರಿ ತಾಯಿ, ಇದು ಬೇಡ್ರಿ,
ಹ್ಞೂ ಸರ್ ರೀ ಮೇಡಮ.
ಉಡಿಯಾಗ ಉಡಿಯಾಗ ಖರ್ಚು ಪಕ್ಕೋಪಿ
ಖರ್ಚಿ ಪಕ್ಕೊಡ್ರಿ.
ಹ್ಞೂ ಸರ್ ರೀ, ನಾನು
ಸಾಲಂಗಿಲ್ಲ.
ಮನುಷ್ಯಳ ನಕ್ಷತ್ರ ಆಗಿರೋ ಕಾರಣ ಏನಂತಂದ್ರ ಗಂಡನ ಸಂಬಂಧ ಆ ಹೆಂಡತಿ ಹಂಗ ಜೀವನವನ್ನ ಮಾಡಿದ್ಲ, ಅದಕ್ಕೆ ಇವತ್ತು ನಕ್ಷತ್ರ ಆಗಿರ್ತಾಳ, ಆಕಿನ ತೋರಿಸ್ತಾರ. ನೀವು ಹಂಗ ಇರ್ಬೇಕು. ಮತ್ತೆ ಬರೀ ಹೆಂಡತಿ ಅಷ್ಟೇ ಹೆಂಗ್ ನಕ್ಷತ್ರ ಆಗ್ಬೇಕ್ರಿ, ನಾವ್ ಹೆಂಗ ಹೋಗುನ್ರಿ, ಗಂಡ್ಮಕ್ಳ ನಕ್ಷತ್ರ ಆಗಿಲ್ಲನ್ರಿ ಯಾರನ್ನ ಕೇಳ್ಬಾರ್ದು. ಮತ್ ನೀ
ಹ್ಞೂ.
ಏಕಪತ್ನಿ ವ್ರತಸ್ಥನಾಗಿರ್ಬೇಕು, ಅವ್ರ ಪತಿಯೇ ಪರದೈವ ಅನ್ನೋಂಗ ಅವ್ರು ಇರ್ತಾರ, ಗೊತ್ತಾತ? ಅಲ್ಲೇ ಹೊರಗಡೆ ಕಾಣಂಗಿಲ್ಲ, ಇಲ್ಲೇ ಇದು ದೀಪದ ಮುಖಾಂತರ ತೋರಿಸ್ತೇನೆ. ಇದನ್ನ ಪೂಜೆ ಮಾಡ್ರಿ ಇಬ್ರು. ನೀರ್ ಹಾಕ್ಬೇಡ್ರಿ, ಅರ್ಶಿನ ಕುಂಕುಮ ಹಾಕ್ರಿ, ಇದು ಕಷ್ಟಕ್ಕಲ್ಲ.
ಒಮ್ಮೆ ಹಿಂಗೆ ಮಾಡ್ರಿ ಸಿಂಬಲ್.
ಇಲ್ಲ ಐತಿ ತಗೊಂಡು
ನೀರು ಹಾಕ್ರಿ ಫಸ್ಟ್.
ಅವಿಧವಾ ಭವ ವರ್ಷಾಣಿ ಶತಂ ಸಾರ್ಧಂ ತು ಸೂರ್ವಧಾ ತೇಜಸ್ವೀ ಚ ಯಶಸ್ವೀ ಚ ಧರ್ಮಪತ್ನಿ ಪತಿವ್ರತಾಂ ಜನ ಯದ್ದಿತ ಪುತ್ರಾಣಿ ಮಾಚ ದುಃಖಂ ಲಭೇತ್
ಕರಿ ಕರಿ ಬರ್ತಾನೆ.
ಕರಿ ಬರ್ತಂತ ಹೋಗತ್ತಂತ.
ಕುಚೇ.
ಕೊಡ್ರಿ ಮಾಡ್ರಿ ಇಬ್ರು ಕೈ ಹಿಡ್ಕೊಂಡು.
ಇಲ್ಲಿ ಖರ್ಚು ತೊಗೊಂಡ್ರಿ, ಹಿಂಗಿಡಿಯಪ್ಪ, ಇದನ್ನ ಹುಡಿ ಈ ಕಡೆ ಆಗ್ಬೇಕು, ಎರಡು ಕೈಲೇ ಇಟ್ಟು ಫೋಟೋ ನೋಡು.
ಅಜ್ಜ ಅದು ಇದು
ಫಲಂ ಮನೋರಥ ಫಲಂ ಪ್ರದದಾತೆ ಸದಾ ನೃಣಂ ಪುತ್ರ ಪೌತ್ರಾಭಿವೃದ್ಧ್ಯಾರ್ಥಂ ಮತಶಾಂತಿಂ ಪ್ರಯಶ್ಚ ಮೇಯಂ. ಬಿಡ್ರಿ
ಈ ಕಡೆ ನೋಡ್ರಿ ಇಬ್ರು.
ಆ ಆರತಿ ಹಿಡ್ಕೊಡ್ರಿ ತಾಯಿ, ಹಿಡ್ಕೊಡ್ರಿ. ಮುಂದೆ ಇಡ್ರಿ ತಾಟ್ ಹಿಂಗೆ, ಮುಂದೆ ಮುಂದೆ ಇಡ್ರಿ ಹಿಂಗೆ.
ಹೆಸರು ಕೇಳ್ರಿ ಅವ್ನ.
ಒಂದ ಕಡೆ ಒಂದ ಕೈಲಿ ಇಡ್ರಿ. ಹಾ ಹೇಳ್ರಿ ಗೌಡ್ರ ಹೆಸರು ಹೇಳ್ರಿ ಅಂತ ಏನಂತೀರಿ ನೀವು? ಗೌಡ್ರ ಅಂತೀರಿ, ಶೆಟ್ರ ಅಂತೀರಿ, ಏನಂತೀರಿ?
ಗೌಡ್ರಂತ
ಗೌಡ್ರ ಅಂತೀರಿ. ಹಾ ಹೇಳ ಗೌಡ್ರ ಹೆಸರು ಹೇಳ ಕೇಳತ್ತಾರ.
ಕೇಳ ಬೇ ನೀನು.
ಶಿವರಾಯಪ್ಪ.
ಹಾ ನಿನ್ನ ಹೆಸರು ಅಲ್ಲೋಯಪ್ಪ.
ಶಿವರಾಯಪ್ಪ.
ಹಾ ನಂದವ್ ಅನ್ಬಾರ್ದ, ನಂದ ಅಷ್ಟ.
ನಂದವ್ರು.
ಅವ್ವ ನಾವನ್ ಸೇವಿ ನಂದ.
ಏನು ಅನ್ನಂಗಿಲ್ಲ ನಂದಾನ.
ಹಾ ಏನ?
ನಂದ.
ಹಾ ತಗೊಳ್ರಿ ಅಕ್ಕಾರ, ಆರ್ತಿ ಇಸ್ಕೊಡ್ರಿ. ಬೆಳಗ್ರಿ, ನೀವು ಬೆಳಗ್ರಿ ಅವ್ರಿಗೆ, ಯಜಮಾನ್ರಿ ಬೆಳಗ್ರಿ ಸಾವಕಾಶ.
ಈ ಸೈಡ್ ನೋಡ್ರಿ ಇಬ್ರು, ಈ ಸೈಡ್ ನೋಡ್ರಿ, ಹಿಡ್ಕೋರಿ ಅದು ಆರತಿ.
ಹಾ ಆರತಿ ಹಿಡ್ಕೋಯಪ್ಪ, ಆರತಿ ಹಿಡ್ಕೋ.
ಇಲ್ಲಿ ನೋಡ್ರಿ ಇಬ್ರು.
ಕೇಳ ಹೆಸರು ಹೇಳ್ರಿ ಅಂತ ಹೇಳ ಅವ್ರಿಗೆ.
ಹೆಸರು ಹೇಳ್ರಿ.
ಶಿವರಾಯ ಗೌಡ್ರನ್ರಿ.
ಶಿವರಾಯ ಗೌಡ್ರನ ಅಪ್ಪ ಅನ್ನ ಹೋಗ್ಬಿಡ್ರಿ, ಅನ್ಬಾಡ್ರಿ.
ತಪ್ಪ ಯಾಕದ?
ಯಾರ್ರಿ ಅಲ್ಲಿ ಗೊತ್ತಿಲ್ಲ ನಿಮ್ಗೆ, ತಿಳ್ಕೊಡ್ರಿ ಅಷ್ಟೇ. ಅಪ್ಪ ಅನ್ನೋದು ಅವಾಗ ಅಷ್ಟೇ ರೀ. ಹಾ ಒಟ್ಟ ಅನ್ನಂಗಿಲ್ಲ ರೀ ಅಪ್ಪ ಅಂತ ಏನ, ಒಟ್ಟ ಅಪ್ಪ ಅನ್ನಂಗಿಲ್ಲ. ಅಪ್ಪ ತಪ್ಪಿ ನಿಮ್ಮ ಬಾಯಾಗ ಬಂದೈತೆ ಅಂದ್ರೆ ದೋಷ ಹೋಗ್ಲಿ ಅನ್ನೋದಕ್ಕೆ ಅನ್ಸಿರ್ತೈತೆ. ಕೊಡ್ರಿ ಆರತಿ ಕೊಡ್ರಿ. ಹೇಳ್ರಿ ಅವ ಐದು ಮಂದಿ ಎಲ್ಲಿದ್ದೀರಿ ನೀವು? ಬಡ ಬಡ ಒಂದಿಟ್ಟು ಆರತಿ ಮಾಡ್ಬಾರ್ರಿ ಅವ್ರಿಗೆ.
ಇಲ್ಲೇ ಸರ್.
ಏ ಒಬ್ರ ಆರತಿ ಮಾಡ್ರಿ, ಐದು ಮಂದಿ ಸೆರಗ್ ಹಿಡ್ಕೊಡ್ರಿ.
ಅಲ್ಲೇ ಐದು ಮಂದಿ ಹಿಂದ್ ಚೆನ್ನಾಗಿ ಹಿಡ್ಕೊಂಡ್ ನೋಡ್ರಿ, ಐದು ಮಂದಿ ಅಲ್ಲಿ.
ಅವ್ರ ಇವ್ರು ಎಲ್ಲದಾರ ನೋಡ್ರಿ, ನಿಮ್ಮ ಇವ್ರ ತಂದೆ ಕನ್ಯಾದಾನ ಮಾಡಿದವ್ರು ಕರ್ರಿ ಇಲ್ಲಿ.
ಹಿಡ್ಕೊಂಬ. ಅದಾವ ಇಲ್ಲಿ.
ತೋಡ್ರಿ ಮಗಳ ಕೈಯಾಗ ದಕ್ಷಿಣೆ ಕೊಡ್ರಿ ಇಲ್ಲಿ, ಕೊಟ್ಟ ಹೋಗ್ಬಿಡ್ರಿ ಇನ್ನು ಸಾಕ್ರಿ.
ಹಿಡ್ಕೊಂಬಲ್ಲ.
ಐದು.
ಇದ್ರ.